Rashtrotthana ಯೋಗ ಕೇಂದ್ರಗಳು ಕೇವಲ ಯೋಗಕ್ಕೆ ಮಾತ್ರ ಸೀಮಿತವಾಗದೆ ಸಾಮಾಜಿಕ ಚಟುವಟಿಕೆಯ ತಾಣವಾಗಬೇಕು ಎನ್ನುವುದು ಪರಿಷತ್ನ ಆಶಯ. ಆದ್ದರಿಂದ ತನ್ನ ಆಶಯಕ್ಕೆ ಪೂರಕವಾದ ಹಲವಾರು ಚಟುವಟಿಕೆಗಳನ್ನು ಪ್ರತಿ ಯೋಗ ಕೇಂದ್ರದಲ್ಲೂ ನಡೆಸಲಾಗುತ್ತಿದೆ.
ಉದಾಹರಣೆಗೆ ಫಿಟ್ನೆಸ್ ಸೆಂಟರ್. ಸಮಾಜದಲ್ಲಿ ಅನೇಕ ರೀತಿಯ ವ್ಯಕ್ತಿಗಳಿದ್ದಾರೆ. ನಮ್ಮ ಮೊಬಿಲಿಟಿ, ನಾನು ಫಾಸ್ಟಾಗಿ ಓಡ್ಲಿಕ್ಕೆ ಕಲಿಬೇಕು ಅಥವಾ ನನ್ನ ಮಸಲ್ಸ್ ಜಾಸ್ತಿ ಡೆವಲಪ್ ಆಗಬೇಕು ನನ್ನಲ್ಲಿ, ನಮ್ಮ ಫಿಟ್ನೆಸ್ ಕೇಂದ್ರಕ್ಕೆ ಬಂದು ನಮ್ಮಲ್ಲಿ ತರಬೇತಿಯನ್ನು ಪಡಿತಾರೆ. ಅದೇ ರೀತಿ ಮುಖ್ಯವಾಗಿ ನಾವು ನೃತ್ಯ ಸಂಗೀತ ಕೇಂದ್ರವನ್ನು ಆರಂಭ ಮಾಡಿದ್ವಿ. ಇದು ಯಾಕೆ ಬೇಕು? ಈಗ ಹಲವಾರು ಮಕ್ಕಳು ವೆಸ್ಟರ್ನ್ ಕಲ್ಚರಿಗೆ ಪ್ರಭಾವಿತರಾಗ್ತಾ ಇದ್ದಾರೆ. ಇದಕ್ಕೆ ನಾವು ತಡೆ ಒಡ್ಡಿ ನಮ್ಮ ಭಾರತೀಯ ಸಂಸ್ಕೃತಿಯನ್ನು ಪ್ರತಿನಿಧಿಸುವ ನೃತ್ಯ ಸಂಗೀತವನ್ನು ನಮ್ಮ ಪ್ರತಿಯೊಂದು ಕೇಂದ್ರದಲ್ಲಿ ಆಗಬೇಕು ಅನ್ನೋ ಉದ್ದೇಶದಿಂದ ನಾವು ಮಾಡ್ತಾ ಇದ್ದೀವಿ. ಈ ನೃತ್ಯ ಸಂಗೀತ ಕೇಂದ್ರಗಳು ಕೂಡ ಮೂರು ಪ್ರಕಾರದಿಂದ ನಾವು ವಿಧಗಳಾಗಿ ವಿಂಗಡಿಸಬಹುದು. ಒಂದು ವೋಕಲ್, ಒಂದು ಇನ್ಸ್ಟ್ರೂಮೆಂಟ್ಸ್, ಇನ್ನೊಂದು ನೃತ್ಯ. ವೋಕಲಲ್ಲಿ ಕರ್ನಾಟಕ ಸಂಗೀತ, ಸುಗಮ ಸಂಗೀತ, ಹಿಂದೂಸ್ತಾನಿ ಸಂಗೀತ ಬರುತ್ತೆ. ಇನ್ಸ್ಟ್ರೂಮೆಂಟ್ಸಲ್ಲಿ ತಬ್ಲಾ, ಮೃದಂಗಂ ಮತ್ತು ವೀಣೆ, ಫ್ಲೂಟ್ ಇರ್ಬೋದು, ವೈಲಿನ್ ಇವುಗಳು ಬರುತ್ತೆ. ನೃತ್ಯದಲ್ಲಿ ಕಥಕ್ ಮತ್ತು ಭರತನಾಟ್ಯಂ ಬರುತ್ತೆ. ಇವೆಲ್ಲವನ್ನೂ ಕೂಡ ನಮ್ಮ ಕೇಂದ್ರದಲ್ಲಿ ನಾವು ಕಲಿಸ್ತಾ ಇದ್ದೀವಿ. ಮತ್ತು ಮುಖ್ಯವಾಗಿ ನಮ್ಮ ಉದ್ದೇಶ ಏನಂದರೆ, ನಮ್ಮ ಯೋಗ ಕೇಂದ್ರಕ್ಕೆ ಮಿಡಲ್ ಕ್ಲಾಸ್ ಮತ್ತು ಲೋಯರ್ ಮಿಡಲ್ ಕ್ಲಾಸ್ ಅವರ ಮಕ್ಕಳು ಕೂಡ ಬಂದು ನಮ್ಮ ಕೇಂದ್ರದಲ್ಲಿ ನೃತ್ಯ ಸಂಗೀತವನ್ನು ಕಲಿಬೇಕು ಅನ್ನೋ ನಮ್ಮ ಉದ್ದೇಶ ಇದೆ. ಅದೇ ರೀತಿ ಆತ್ಮರಕ್ಷಣಾ ಕಲೆಯಾದ ಕರಾಟೆ ಮತ್ತು ಕಲರಿಪಯಟನ್ನು ಕೂಡ ನಾವು ನಡ್ಸ್ಕೊಂಡು ಬರ್ತಾ ಇದ್ದೀವಿ. ಸುಮಾರು 500 ಜನ ಮಕ್ಕಳು ಕರಾಟೆಯನ್ನು ಅಭ್ಯಾಸ ಮಾಡ್ತಾ ಇದ್ದಾರೆ. ಈಗಿನ ಮಕ್ಕಳಲ್ಲಿ ಈ ರೀತಿಯ ದೇಹದಂಡನೆ ಮಾಡೋದು ಅವರಿಗೆ ತುಂಬ ಕಷ್ಟ ಅಂತ ಅನಿಸುತ್ತೆ. ಆದರೆ ನಾವು ಅವರಿಗೆ ಆ ವಿಚಾರವನ್ನು ಹೇಳ್ತೀವಿ, ನಾವು ಯಾಕೆ ನೀವು ಆತ್ಮರಕ್ಷಣೆ ಕಲೆಯನ್ನು ಅಭ್ಯಾಸ ಮಾಡಬೇಕು ಮತ್ತು ಇದರಿಂದ ನಿಮಗೆ ಏನು ಲಾಭ ಇದೆ. ಸೊ ಅದರಿಂದ ಪ್ರಭಾವಿತರಾಗಿ ಮಕ್ಕಳು ಕೂಡ ನಮ್ಮಲ್ಲಿ ಸೇರಿದ್ದಾರೆ. ಅದೇ ರೀತಿ ಕನ್ನಡ ಕಲಿಕಾ ಕೇಂದ್ರವನ್ನು ನಾವು ನಡ್ಸ್ಕೊಂಡು ಬರ್ತಾ ಇದ್ದೀವಿ. ಕುಂದಲಹಳ್ಳಿ ಕೇಂದ್ರದಲ್ಲಿ ಅಲ್ಲಿ ಆಸುಪಾಸಿನಲ್ಲಿ ತುಂಬ ಜನ ನಾನ್ ಕನ್ನಡಿಗಾಸಿದ್ದಾರೆ. ಅವರಿಗೆ ನಾವು ವಿಶೇಷವಾಗಿ ಕನ್ನಡ ಕಲಿಕಾ ತರಗತಿಗಳನ್ನು ನಡೆಸ್ಕೊಂಡು ಬರ್ತೀವಿ. ಪ್ರತಿ ತರಗತಿಯಲ್ಲೂ ಕೂಡ 30ರಿಂದ 40 ಜನ ಬಂದು ಭಾಗವಹಿಸ್ತಾರೆ. ಅದೇ ರೀತಿ ಆಕ್ಯುಪ್ರೆಷರ್ ಮತ್ತು ಆಕ್ಯುಪಂಚರ್ ಮತ್ತು ಕಲರ್ ಥೆರಪಿ ಈ ಮೂರನ್ನು ಕೂಡ ನಾವು ನಮ್ಮ ಬೇರೆ ಬೇರೆ ಕೇಂದ್ರಗಳಲ್ಲಿ ನಡ್ಸ್ಕೊಂಡು ಬರ್ತಾ ಇದ್ದೀವಿ. ಅದೇ ರೀತಿ ಕೌನ್ಸಿಲಿಂಗ್ ತರಗತಿಗಳು, ಅಂದರೆ ಯಾರಿಗೆ ಮಾನಸಿಕ ಒತ್ತಡದಿಂದ ಬಳಲ್ತಾ ಇದ್ದಾರೆ, ಯಾರಿಗೆ ಮನೆಯಲ್ಲಿ ವೈಯಕ್ತಿಕ ಸಮಸ್ಯೆ ಇದೆ ಅಂಥವರಿಗೊಂದು ಸಮಾಧಾನ ಕೊಡುವ ಆಪ್ತ ಸಲಹಾ ಕೇಂದ್ರ ನಾವು ನಡ್ಸ್ಕೊಂಡು ಬರ್ಬೇಕು ಹೇಳಿ ನಮ್ಮ ಹಿರಿಯರು ಹೇಳಿದಾಗ ನಾವು ಅದನ್ನು ನಮ್ಮ ತರಗತಿಗಳಲ್ಲಿ ಕೇಂದ್ರಗಳಲ್ಲಿ ಇಂಟ್ರೊಡ್ಯೂಸ್ ಮಾಡಿದ್ವಿ. ಅದೇ ರೀತಿ ಇಂಡೋರ್ ಗೇಮ್ಸ್, ಚೆಸ್ ಇರ್ಬೋದು, ಟೇಬಲ್ ಟೆನ್ನಿಸ್ ಇರ್ಬೋದು, ಅದೇ ರೀತಿ ಸ್ವಿಮ್ಮಿಂಗ್ ಪೂಲ್ಗಳನ್ನು ಕೂಡ ನಮ್ಮ ಕೇಂದ್ರದಲ್ಲೇ ನಾವು ನಡೆಸ್ತಾ ಇದ್ವಿ. ಒಟ್ಟು ನಾನು ಕೊನೆಗೆ ಏನು ಹೇಳಬೇಕಂತ ಹೇಳಿದರೆ, ಒಬ್ಬ ವ್ಯಕ್ತಿ ಅವನಿಗೆ ಆರೋಗ್ಯ ಸಿಗಬೇಕು, ದೈಹಿಕ, ಮಾನಸಿಕ, ಭಾವನಾತ್ಮಕ, ಸಾಮಾಜಿಕ ಸ್ತರ, ಆಧ್ಯಾತ್ಮಿಕ ಎಲ್ಲ ಸ್ತರಗಳಲ್ಲಿ ಅವನಿಗೆ ವಿಕಸನ ಆಗಬೇಕು, ಅವನಿಗೆ ಆರೋಗ್ಯ ಸಿಗಬೇಕು ಅಂದರೆ ನಮ್ಮ ಕೇಂದ್ರದಲ್ಲಿ ಬಂದರೆ ಅವನಿಗೆ ಸಮಾಧಾನ ಸಿಗುತ್ತೆ ಅನ್ನೋ ಉದ್ದೇಶದಿಂದ ನಾವು ಒಂದು ಕೇಂದ್ರವನ್ನು ಮಾಡಿದ್ವಿ. ಮತ್ತು ಇದು ಖಂಡಿತವಾಗಿ ಕೂಡ ಸಮಾಜದ ಹಲವಾರು ಮಂದಿ ಇದರ ಲಾಭವನ್ನು ಪಡೆದು ಪ್ರಭಾವಿತರಾಗಿದ್ದಾರೆ ಅಂತ ಹೇಳಲಿಕ್ಕೆ ತುಂಬ ಖುಷಿಯನ್ನು ಪಡ್ತೀವಿ.
ಈ ಎಲ್ಲ ಪೂರಕ ಚಟುವಟಿಕೆಗಳಿಗೆ ಅತ್ಯುತ್ತಮ ಜನಸ್ಪಂದನೆ ವ್ಯಕ್ತವಾಗುತ್ತಿದ್ದು, ಯೋಗ ಕೇಂದ್ರಗಳನ್ನು ಸಾಮಾಜಿಕ ಚಟುವಟಿಕೆಯ ತಾಣವನ್ನಾಗಿ ರೂಪಿಸಬೇಕು ಎನ್ನುವ ಪರಿಷತ್ನ ಧ್ಯೇಯ ಬಹುಮಟ್ಟಿಗೆ ಯಶಸ್ವಿಯಾಗಿದೆ ಎಂದೇ ಹೇಳಬಹುದು.